ನಮಸ್ಕಾರ. ಒಂದು ವಿಚಿತ್ರ ಸತ್ಯ ಈ ಸಮಾಜದಾಗಿದೆ, ನಮ್ಮೊಳಗಿದೆ, ನಮ್ಮ ಸುತ್ತಮುತ್ತಲೂ ಇರ್ತಕ್ಕಂಥ ಜನರ ಜೊತೆ. ಏನಂದ್ರ, ನಮ್ಮ ಮಾತು ಎಲ್ಲರೂ ಕೇಳ್ಬೇಕಂತ ನಾವು ಬಯಸ್ತೀವಿ. ಬೇರೆಯವ್ರ ಮಾತು ನಾವು ಎಷ್ಟು ಕೇಳ್ತೀವಿ ಬಿಡ್ತೀವೋ ಅದು ಬೇಕಾಗಿಲ್ಲ. ನಾನು ಹೇಳೋ ಮಾತನ್ನ ಎಲ್ಲರೂ ಕೇಳಬೇಕು, ಅದನ್ನ ಪಾಲಿಸ್ಬೇಕು. ಇದು ನಮ್ಮೆಲ್ಲರ ಮನೋಭಾವ. ನಾ ಏನ್ ಹೇಳ್ತೀನಿ ಅದನ್ನ ನೀವು ಕೇಳಬೇಕು ಮತ್ತ ಅದನ್ನ ಪಾಲಿಸ್ಬೇಕು ಅಂತ ನಾನು ಬಯಸಿ ಬಯಸ್ತೀನಿ. ಹಿಂಗೆ ಎಲ್ಲರೂ ಅವ್ರವ್ರು ಹೇಳಿದ್ದು ಮತ್ತೊಬ್ರು ಕೇಳ್ಬೇಕಂತ ಬಯಸೋರೇ ಎಲ್ಲರೂ. ಇದು ಕೂಡ ಹೆಂಗದ ಅಂದ್ರ, ಒಂದು ಮನೆಯ ಏಳಿಗೆ, ಒಂದು ರಾಷ್ಟ್ರದ ಏಳಿಗೆ, ಒಂದು ರಾಜ್ಯದ ಏಳಿಗೆಗೆ ಬಹಳ ಮುಖ್ಯ ಆಗ್ತದೆ ಈ ಮಾತು. ಒಬ್ಬ ನಾಯಕನ ಮಾತು ಇಡೀ ರಾಜ್ಯದ ಜನರೆಲ್ಲ ಕೇಳಿದ್ರಂದ್ರ ಆ ರಾಜ್ಯ ಸಮೃದ್ಧಿ ಆಗ್ತದೆ, ಸುಭಿಕ್ಷೆಯಿಂದ ಇರ್ತದ. ಒಂದು ನಿಯಮ ಮಾಡ್ತಾರೆ, ಒಂದು ಕಾನೂನು ಮಾಡ್ತಾರೆ. ಅವೆಲ್ಲ ಏನ್ ಇದನ್ನ ಹಿಂಗ್ ನಾವ್ ಹೇಳ್ತೀವಿ, ನೀವು ಮಾಡ್ಬೇಕಷ್ಟೇ. ಅದ್ರ ಬಗ್ಗೆ ಹೆಚ್ಚು ಯೋಚನೆ ಮಾಡಬಾರದು. ಇದನ್ನ ನಾವು ಹೇಳ್ತೀವಿ, ನೀವು ಮಾಡ್ಬೇಕು ಅನ್ನೋದೇ ಅದ ನಿಯಮ. ಅದರಿಂದ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದು ಗೊತ್ತಾಗ್ತದೆ. ಎಲ್ಲರೂ ನಾವು ಅದಕ್ಕೇನೋ ಎರಡು ಮಾತನ್ನೋದೇ ಅದು ಹೇಳಿದ್ದನ್ನ ಪಾಲಿಸ್ತಾ ಹೋದ್ವು ಅಂದ್ರೆ ಸಾಕು, ಸರಿ ಆಯ್ತು. ಆದ್ರೆ ಹೇಳುವವರು ಬಹಳ ಜಾಣರಾಗಿರ್ಬೇಕಾಗ್ತದ, ಬಹಳ ಅರಿವುಳ್ಳವರಾಗಿರ್ಬೇಕಾಗ್ತದ, ಬಹಳ ಮಾನವೀಯ ಗುಣವುಳ್ಳವರು ಬೇಕಾಗಿರ್ತದ. ಯಾಕಂದ್ರೆ ಸ್ವಾರ್ಥದಿಂದ ಹೇಳಕತ್ರು ಅಂದ್ರೆ ಅಲ್ಲಿ ಏಳಿಗೆ ಆಗೋದಿಲ್ಲ, ನಾಶ ಆಗ್ತದ. ಅವು ಒಬ್ಬ ವ್ಯಕ್ತಿಯ ನಾಶ ಅಲ್ಲ, ಆತನ ಮಾತನ್ನ ಕೇಳಿ ಏನು ಅನುಸರಿಸ್ತಿರ್ತಾರಲ್ಲ ಅವೆಲ್ಲದೂ ನಾಶ ಆಗ್ತವ, ಇಡೀ ರಾಜ್ಯದ ನಾಶ ಆಗ್ತದೆ, ದೇಶದ ನಾಶ ಆಗ್ತದೆ. ಒಂದು ಕುಟುಂಬವನ್ನೇ ತಗೋ ತಗೊಂಡ್ ಮನೆ ಯಜಮಾನನ ಮಾತು ಎಲ್ಲರೂ ಕೇಳ್ಕೊಂತ ಹೊಂಟ್ರಂದ್ರ ಆ ಮನೆ ಏಳಿಗೆಯ ಕಡೆಗೆ ಮುಖ ಮಾಡಿರ್ತು. ಅಂದ್ರೆ ಒಂದ್ ಮನೆ ಒಬ್ಬರು ಡಿಸಿಷನ್ ಇರ್ಬೇಕು, ಒಬ್ಬರ ನಿರ್ಧಾರ ಇರ್ಬೇಕು. ಆ ಚಿಕ್ಕವರ್ಲಿ ದೊಡ್ಡವರ್ಲಿ ಬುದ್ಧಿವಂತ ಇದ್ದ ಆ ಮನೆ ಏಳಿಗೆಗಾಗಿ ಆತನ ಸರಿಯಾದ ಯೋಚನೆಗಳು ಇದ್ವು ಅಂದ್ರ ಆತನ ಮಾತು ಇಡೀ ಮನೆಯವ್ರು ಕೇಳೋದ್ರಲ್ಲಿ ತಪ್ಪಿಲ್ಲ. ಅದೇ ಮನೆಯ ಯಜಮಾನ ಮೂರ್ಖನಾಗಿದ್ದ, ಆತನ ಮಾತು ಎಲ್ಲರೂ ಕೇಳ್ತಿದ್ರಂಕ ಆ ಮನೆಯ ಸರ್ವನಾಶ ಖಚಿತ. ಇದ್ರಾಗ ಎರಡು ಮಾತು. ಮತ್ತೆ ಇನ್ನೊಂದು ರೀತಿ ಇರ್ತದೆ, ಏನಂದ್ರೆ ಯಾರು ಎಲ್ಲರೂ ನಾವು ಹೇಳ್ತೀವಿ, ನಮ್ಮೆಲ್ಲರ ಮಾತು ಯಾರು ಕೇಳಲ್ಲ.
ಹಂಗ ನಾ ಇದು ಇದು ವಾಸ್ತವ ಸ್ಥಿತಿಯು. ನಾವು ಬಯಸ್ತೀವಿ, ನಾವು ಹೇಳಿದ್ದು ಎಲ್ಲರೂ ಕೇಳ್ಬೇಕು, ನಾವು ಹೇಳ್ದಂಗೆ ಇರ್ಬೇಕು. ಆದ್ರೆ ನಮ್ಮ ಮಾತಿಗೆ ಯಾರು ಬೆಲೆನೇ ಕೊಡೋದು, ಯಾರು ಕೇಳಲ್ಲ. ಅವ್ರವ್ರು ತಿಳಿದಂಗೆ ಇರ್ತಾರೆ, ಅವ್ರವ್ರ ಮನ್ಸಿಗೆ ಬಂದಂಗೆ ಇರ್ತಾರೆ. ಅವರೇ ನಮಗೆ ಹೇಳಕ್ ಬರ್ತಾರೆ, ನಾ ಹೇಳ್ದಂಗೆ ನೀ ಇರ್ಬೇಕಂತ. ಆ ನಾ ಅವ್ರು ಹೇಳ್ದಂಗೆ ನಾವು ಇರಲ್ಲ. ಹಿಂಗಾದಾಗ್ನು ಆ ಮನೆ ಏಳಿಗೆ ಆಗೋದಿಲ್ಲ, ಆ ದೇಶದ ಏಳಿಗೆ ಆಗೋದಿಲ್ಲ. ಅಭಿಪ್ರಾಯದಲ್ಲಿ ಒಗ್ಗಟ್ಟಿತ್ತು, ಒಮ್ಮತ ಇತ್ತು ಅಂದ್ರೆ ಮಾತ್ರ ಏಳಿಗೆ ಆಗ್ತದ, ಇಲ್ಲಾಂದ್ರೆ ಇಲ್ಲ. ಭಿನ್ನಾಭಿಪ್ರಾಯಗಳಿದ್ದಲ್ಲಿ ಅಲ್ಲಿ ಪ್ರಗತಿನೇ ಆಗೋದಿಲ್ಲ, ಬರೀ ಚರ್ಚೆಗಳಾಗ್ತವ ಅಷ್ಟೇ. ಮತ್ತೆ ಯಾವಾಗ ನಮ್ಮ ಮಾತಿಗೆ ಬೆಲೆ ಬರ್ತದ? ನಾವ್ ಹೇಳಿದ ಎಲ್ಲರೂ ಯಾವಾಗ ಕೇಳ್ತಾರ? ಯಾವಾಗ ನಾವು ಹೇಳಿದ್ ಕೇಳ್ತಾರಂದ್ರ, ನಾವ್ ಹೇಳಿದ್ ಮೊದಲು ನಾವು ಪಾಲಿಸ್ಬೇಕು. ನಮ್ಮ ಮಾತನ್ನ ನಾವೇ ಕೇಳ್ಬೇಕು ಮೊದಲು. ನಮ್ಮ ಮಾತನ್ನ ನಾವು ಕೇಳ್ದೇವಂದ್ರ ಅವಾಗ ನಮ್ಮ ಮಾತು ಮಂದಿ ಕೇಳಕ್ ಶುರು ಮಾಡ್ತಾರ. ನಾವಂತೀವಿ, ಬೇರೆ ಉಪದೇಶ ಮಾಡ್ತೀವಿ, ಚಹಾ ಕುಡಿಬೇಡಪ್ಪ ಆರೋಗ್ಯಕ್ಕೆ ಚಲೋ ಅಲ್ಲ ಅಂತೀವಿ, ನಾವೇ ಚಹಾ ಕುಡಿತಿರ್ತೀವಿ. ಹೇಳೋದು ಅವ್ರಿಗೆ ಹೇಳ್ತೀವಿ, ನಾವು ಮಾಡೋದು ಬೇರೆನೆ. ಬುದ್ಧಿವಾದ ಮಕ್ಳಿಗೆ ಹೇಳ್ತೀವಿ, ಗುಟ್ಕಾ ತಿನ್ಬೇಡ ಅಂತೇಳಿ, ನಾವೇ ಗುಟ್ಕಾ ತಿಂತಿರ್ತೀವಿ. ಬೀಡಿ ಸಿಗರೇಟ್ ಸೇರ್ಬೇಡ, ನಾವೇ ಬೀಡಿ ಸಿಗರೇಟ್ ಸೇರ್ತೀವಿ. ಮೊಬೈಲ್ ಮಗುವಿಗೆ ನೋಡ್ಬೇಡ ಅಂತೀವಿ, ನಾವೇ ಮೊಬೈಲ್ ಮಗುವಿನ ಎದುರು ನೋಡ್ತಾ ಕುಂತಿರ್ತೀವಿ. ಟಿವಿ ಮಗುವಿಗೆ ನೋಡ್ಬೇಡ ಅಂತೀವಿ, ಮಗುವಿನ ಎದುರು ನಾವೇ ಟಿವಿ ನೋಡ್ಕೊಂಡ್ ಕುಂತಿರ್ತೀವಿ. ಅನಾವಶ್ಯಕ ಖರ್ಚು ಮಾಡಬೇಡ ಅಂತ ಹೆಂಡತಿಗೆ ಹೇಳ್ತೀವಿ, ಅನಾವಶ್ಯಕ ಖರ್ಚು ನಾವು ಮಾಡ್ತಿರ್ತೀವಿ. ನಮ್ಮ ಹೇಳಿಕೆಗೂ ನಮ್ಮ ಜೀವನಕ್ಕೂ ಹೋಲಿಕೆ ಇಲ್ಲ ಅಂದ್ರೆ ನಮ್ಮ ಮಾತು ಯಾರು ಕೇಳಲ್ಲ. ಮೊದಲು ನಮ್ಮ ಮಾತನ್ನ ನಾವು ಕೇಳದ, ಬೇರೆಯವ್ರಿಗೆ ಏನ್ ಹೇಳ್ತೀವಲ್ಲ ಅದನ್ನ ಮೊದಲು ನಾವು ಅನುಸರಿಸು. ನಮ್ಮ ಮಾತನ್ನ ನಾವು ಕೇಳಕ್ ಶುರು ಮಾಡ್ದೇವ ಅಂತಂದ್ರ, ಮತ್ತು ನಿಸ್ವಾರ್ಥತೆಯಿಂದ ಇನ್ನೊಬ್ರಿಗೆ ನಾವು ಸಲಹೆ ಕೊಡಕತ್ತೇವಂದ್ರ, ಬೇರೆಯವರ ಏಳಿಗೆಯನ್ನ ಚಿಂತಿಸ್ತಾ ನಾವು ಅವರಿಗೆ ಸಲಹೆ ಸೂಚನೆಗಳನ್ನು ನೀಡ್ತಾ ಹೊಂಟೇವಂದ್ರ ನಮ್ಮ ಮಾತು ಎಲ್ಲರೂ ಕೇಳ್ತಾರ. ನಮ್ಮ ಮಾತಿಗೆ ಅವಾಗ ಬೆಲೆ ಬರ್ತದ, ಅಲ್ಲಿವರೆಗೂ ಬೆಲೆ ಬರ್ತದ. ಅದರಿಂದ ಅವ್ರಿಗೂ ಒಳ್ಳೇದಾಗ್ತದ, ನಮಗೂ ಒಳ್ಳೇದಾಗ್ತದ. ಸುಮ್ ಸುಮ್ನೆ ಎಲ್ಲರೂ ನನ್ನ ಮಾತು ಕೇಳ್ಬೇಕಂತ ಬಯಸಿದ್ರೆ ಯಾರೂ ಇಲ್ಲಿ ಕೇಳುವವರು ಇಲ್ಲ. ತೂಕದ ಮಾತುಗಳಿಗೆ ಮಾತ್ರ ಬೆಲೆ ಅದ, ಪೊಳ್ಳು ಮಾತುಗಳಿಗೆ ಬೆಲೆ ಇಲ್ಲ. ನಾವು ಬರೀ ಪೊಳ್ಳು ಮಾತುಗಳು ಹೇಳಕತ್ತೀವಿ, ಅದರಲ್ಲಿ ಅರ್ಥ ತುಂಬಿಸ್ತಾ ಇಲ್ಲ, ಅದರಲ್ಲಿ ಒಂದು ಭಾರ ತುಂಬಿಸ್ತಾ ಇಲ್ಲ, ಅದಕ್ಕೊಂದು ಬೆಲೆ ತುಂಬಿಸ್ತಾ ಇಲ್ಲ. ನಾವು ಬೆಲೆ ಹೆಂಗ್ ತುಂಬಿಸ್ಬೇಕು? ನಾವ್ ಹೇಳುವ ಮಾತನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಡೆದು ತೋರಿಸಿರ್ಬೇಕು. ಅಂದಾಗ ನಾವ್ ಹೇಳುವ ಮಾತುಗಳಿಗೆ ಒಂದು ಮೌಲ್ಯ ಬಂದಿರ್ತದೆ, ಬೆಲೆ ಬಂದಿರ್ತದೆ. ಅದು ಬೆಲೆ ತುಂಬಿ ಅದಕ್ಕೊಂದು ಭಾರ ಬರ್ತದೆ.
ಅವಾಗ ಎಲ್ಲರೂ ಅದನ್ನು ಸ್ವೀಕಾರ ಮಾಡ್ತಾರೆ. ಮಹಾತ್ಮರು ಸಂತರ ಮಾತುಗಳಿಗೆ ಯಾಕೆ ಬೆಲೆ ಅದ? ಅವರು ಹೇಳಿದಂತೆ ನುಡಿದಂತೆ ನಡೆದಿದ್ದಾರೆ. ತಮ್ಮ ಮಾತನ್ನು ತಾವು ಕೇಳ್ಯಾರ ಮೊದ್ಲ. ತಮ್ಮ ಮಾತನ್ನ ತಾವು ಕೇಳಿದ ನಂತರ ಮತ್ತೊಬ್ರು ಕೇಳಕ್ ಹೊಂಟಾರ. ನಾವು ಹಂಗಿಲ್ಲ, ನಮ್ಮ ಮಾತು ನಾವು ಕೇಳಲ್ಲ, ನಾವು ಮತ್ತೊಬ್ರು ಕೇಳತ್ತಿ, ಮತ್ತೊಬ್ರ ಮಾತನ್ನು ನಾವು ಕೇಳಲ್ಲ. ಯಾಕಂದ್ರೆ ನಮ್ಮ ಮಾತೇ ನಾವು ಕೇಳಲ್ಲ ಅಂದ್ರೆ ಮತ್ತೊಬ್ರ ಮಾತು ನಾವೆಲ್ಲಿ ಕೇಳ್ತೀವಿ? ಆಗೋದೇ ಇಲ್ಲ. ಈ ರೀತಿಯಾದಂಥ ಒಂದು ಪ್ರಸಂಗ ಈಗ ನಮ್ಮ ಸುತ್ತಮುತ್ತಲು ಎಲ್ಲಾನು ಅದ. ಅಂತ ಪ್ರಸಂಗದಲ್ಲಿ ನಮ್ಮ ಮಾತಿಗೆ ಒಂದು ಬೆಲೆ ಬರಬೇಕು, ತೂಕ ಬರಬೇಕು ಅಂತಂದ್ರ ಮೊದಲು ನಮ್ಮ ಮಾತನ್ನ ನಾವು ಕೇಳೋದನ್ನ ಕಲಿಬೇಕು. ಬ್ಯಾರೆಯವ್ರಿಗೆ ಹೇಳೋದು ಬಿಡೋದು ನಾವು ಮೊದಲು ನಾವು ನಮ್ಮ ಜೀವನದಲ್ಲಿ ನಮ್ಮ ಮಾತು ನಾವು ಕೇಳ್ಬೇಕು. ಕೇಳಿ ಅದನ್ನ ಪಾಲಿಸ್ತಾ ನಡೆದೆವು ಅಂತಂದ್ರ ಅವಾಗ ಜನರಿಗೆ ಗೊತ್ತಾಗ್ತದ, ನೋಡ್ತಿರ್ತಾರ, ಅವರೆಲ್ಲ ಗಮನಿಸ್ತಿರ್ತಾರ. ಅವಾಗ ನಮ್ಮ ಮಾತು ಅವರೇ ನಮ್ಮ ಹತ್ರ ಬ ಬರ್ತಾರೆ, ಒಂದೆರಡು ಮಾತು ಕೊಡ್ರಿ ಅಂತ, ಒಂದೆರಡು ಉಪದೇಶ ಕೊಡ್ರಿ ಅಂತ, ಒಂದೆರಡು ಮಾರ್ಗದರ್ಶನ ಕೊಡ್ರಿ ಅಂತ. ಅವಾಗ ನಾವು ಹೇಳಿದ್ರೆ ಸರಿ ಹೋಗ್ತದ. ಯಾರು ನಮ್ಮ ಸಲಹೆ ಕೇಳಕ್ ಬಂದಿಲ್ಲ, ಆದ್ರೂ ನಮ್ಗೆ ಬೇರೆಯವ್ರಿಗೆ ಸಲಹೆ ನೀಡೋದು ಬಿಟ್ಟಿಲ್ಲ. ಇದರದ್ದಾಗಿ ನಮ್ಮ ಸಲಹೆಗೆ ಯಾವ ಬೆಲೆನೂ ಇಲ್ಲ. ಸುಮ್ಮನೆ ಹೇಳ್ಕೊಂತ ಹೊಂಟಿ ಅವರು ನಮ್ಮ ಎದುರು ಹ್ಞೂ ಅಂದಂಗೆ ಮಾಡ್ತಾರೆ, ಆಮೇಲೆ ಮತ್ತೆ ಅವ್ರದ್ದು ಅದೇ ಮಾಡ್ತಾರೆ. ನಾವು ಬೇರೆಯವ್ರ ಎದುರು ಹ್ಞೂ ಅಂದಂಗೆ ಮಾಡ್ತೀವಿ, ಮತ್ತು ನಮ್ಮ ನಾವೇ ಮಾಡಿತೀವಿ. ಇದರಿಂದ ಸರಿಯಾದ ಏಳಿಗೆ ಆಗೋದಿಲ್ಲ. ಒಂದು ಮನೆಯಲ್ಲಿ ಉತ್ತಮ ವ್ಯಕ್ತಿ ನಾಯಕ ನಾನು ಅಂದ್ರೆ ಅವ್ನ ಮಾತಲ್ಲಿ ಈ ಮನೆಯವ್ರು ಕೇಳಕತ್ತಾರ ಅಂದ್ರೆ ಆ ಆ ಮನೆ ಏಳಿಗೆ ಆಗ್ತದೆ. ಮತ್ತವ್ರ ಮಾತು ನಾವು ಕೇಳ್ಬೇಕು. ಯಾವಾಗ ಬುದ್ಧಿವಂತರಿರ್ತಾರಂದ್ರ, ಜಾಣರಿದ್ರ ಅವ್ರ ಮಾತು ನಾವು ಕೇಳ್ಕೊಂತ ಹೊಂಟೇವಂದ್ರ ನಮ್ಮ ಜೀವನದಲ್ಲಿ ಏಳಿಗೆ ಆಗ್ತದ, ನಮ್ಮ ಮನೆತನದ ಏಳಿಗೆ ಆಗ್ತದ, ನಮ್ಮ ದೇಶದ ಏಳಿಗೆ ಆಗ್ತದ. ಧನ್ಯವಾದಗಳು.